ಎಲ್ಲ ಕಡೆ ಜನರ ಮನಸ್ಸಿಗೆ ಅದ್ಭುತವಾದಂಥ ಸಂತೋಷವನ್ನ ವಿಶ್ವದಲ್ಲಿ ತಂದಿರತಕ್ಕಂಥದ್ದು Karnataka ದ ಕನ್ನಡಿಗರ ಹೆಮ್ಮೆಯ ಸ್ಯಾಂಡಲ್ ಸೋಪ್. ಇದು Mysore sandal soap. Mysore sandal soap ಅಂತ ಅನ್ನೋದಕ್ಕೆ ನಾನು Mysuru ಪೇಟ ಇದಕ್ಕಾಗಿ ಅದರ ಚಿಹ್ನೆ ಗುರುತಾಗಿ ಹಾಕಿದೆ. ನಾನು ಅನೇಕ ಬಾರಿ ಪೇಟ ಹಾಕಿದ್ದೀನಿ, ವಿಚಾರ ಬೇರೆ. ಇವತ್ತು ಇದಕ್ಕಾಗಿ ಮಾಡಿದ್ದೀನಿ. ರಾಯಭಾರಿ ಬೇಕಾ? ಯಾಕೆ ಬೇಕು ರಾಯಭಾರಿ? ಎಲ್ಲಾದರೂ ನಮ್ಮ ಸೋಪು ಖರೀದಿ ಮಾಡಲಿಲ್ವಾ? ಸೋಪು ತನ್ನ ಗಾಂಭೀರ್ಯವನ್ನು ಕಳ್ಕೊಳ್ತಾ, ಸೋಪು ತನ್ನ ಘಮಘಮ ವಾಸನೆಯನ್ನ ಕಳ್ಕೊಳ್ತಾ ಏನಿಲ್ವೇ? ಭಾರಿ ಜೋರಾಗಿ ಹೋಗ್ತಾ ಇದೆ ಇದು. ಇಡೀ ಪ್ರಪಂಚದ ಉದ್ದಗಲಕ್ಕೂ ಸ್ಯಾಂಡಲ್ ಸೋಪ್ Mysuru ಇಡೀ ಪ್ರಪಂಚದ ಮೂಲೆ ಮೂಲೆಗೆ, ರಷ್ಯಾ, ಅಮೆರಿಕ, ಇಂಗ್ಲೆಂಡ್, ಜರ್ಮನ್ ಎಲ್ಲ ಕಡೆ. ನೀವು ಈಗ ಹೊಸದಾಗಿ ರಾಯಭಾರಿಯನ್ನ ಕೋಟಿ ಕೋಟಿ ಕೊಟ್ಟು ನೇಮಿಸುವ ಅವಶ್ಯಕತೆ ಏನಿತ್ತು? ನನಗೆ ಬಹಳ siddaramaiah ನವರ ಬಗ್ಗೆ ಬಹಳ ಗೌರವ ಇದೆ. ಹಳಬರು ನೀವು, ಬಹಳ ವರ್ಷ ರಾಜಕಾರಣ ಮಾಡಿರೋರು. ಇದು ನಿಮಗೆ ಬೇಕಾಗಿತ್ತ? ಇದು ಇವತ್ತು ನಮ್ಮಲ್ಲಿ ಇದ್ದಂತ ಎಲ್ಲ ಕಾರ್ಖಾನೆಗಳು ಮುಚ್ಚಿದ್ದೀರಿ. Mysuru ಲ್ಯಾಂಪ್ ವಿಶ್ವದಲ್ಲೇ ಅದ್ಭುತ. ನೂತನ ವಿದ್ಯುತ್ ಕಾರ್ಖಾನೆ ಎನ್ ಜಿ ಎಫ್ ಮುಚ್ಚಿದ್ರಿ, ಸೆಂಟ್ರಲ್ ಎಚ್ ಎಂ ಟಿ ಮುಚ್ಚಿದ್ರಿ, I T I ಮುಚ್ಚಿದ್ರಿ, ಭದ್ರಾವತಿ ಕಾರ್ಖಾನೆ ಮುಚ್ಚಿದ್ರಿ.
B S N L.
ಎಲ್ಲವನ್ನು ಮುಚ್ಚಿ ಯಾಕೆ ಮುಚ್ಚಿದ್ರಿ ಅಂತಂದ್ರೆ ನಿಮ್ಮ ದರ್ಬಾರ್ ಇಚ್ಛೆ ಬಂದಷ್ಟು ಹಣ ಖರ್ಚು ಮಾಡಿ ಕಾರ್ಖಾನೆಯನ್ನು ಮುಚ್ಚಿದ್ರಿ. ಇವತ್ತು ನಮ್ಗೆ ಉಳಿದಿರೋದು ಒಂದೇ ಕಾರ್ಖಾನೆ, ಇಡೀ ಪ್ರಪಂಚಕ್ಕೆ ಘಮಘಮ ಅನ್ನುವ ಒಂದೇ ಕಾರ್ಖಾನೆ, Mysore ಸ್ಯಾಂಡಲ್ ಸೋಪ್. ನೀವು Mysore ಸ್ಯಾಂಡಲ್ ಸೋಪನ್ನ ಹಾಳು ಮಾಡೋದಾದರೆ, ಕೊಲ್ಲೋದಾದರೆ, ಅದರ ಸುವಾಸನೆಯನ್ನ ತಳ್ಳೋದಾದರೆ ನೀವು ರಾಯಭಾರಿಯನ್ನ ನೇಮಿಸಬೇಕು. ನಾನು ಹೇಳ್ತೀನಿ, ಇಡೀ Karnataka ದ ಉದ್ದಗಲಕ್ಕೂ ಪ್ರತಿ ಮನೆ ಮನೆಯಲ್ಲೂ Vatal Nagaraj ಗೊತ್ತು. ಅದಲ್ಲದೆ ತಮಿಳುನಾಡು ಇರ್ಬೋದು, ಆಂಧ್ರ ಇರ್ಬೋದು, ಎಲ್ಲಿ ಎಲ್ಲಿಂದ ಎಲ್ಲಿಗೆ ಹೋದ್ರು ಗೊತ್ತು. ನಾನು ನಿಮ್ಗೆ ಹೇಳ್ತೀನಿ siddaramaiah ನವರೇ, ನಾನು ಉಚಿತವಾಗಿ ಕೋಟಿ ಕೋಟಿ ಬೇಡ, ಲಕ್ಷ ಲಕ್ಷ ಬೇಡ, ಸಾವಿರ ಸಾವಿರ ಬೇಡ, ನೂರು ನೂರು ಬೇಡ, ಒಂದೊಂದು ಬೇಡ, ಒಂದು ಬಿಡಿಗಾಸು ಬೇಡ, ನಾನು ಉಚಿತವಾಗಿ ರಾಯಭಾರಿಯಾಗಿ ಕೆಲಸ ಮಾಡ್ತೀನಿ. ಅದಕ್ಕಾಗಿ ನಾನಿವತ್ತು Mysore ಸ್ಯಾಂಡಲ್ ಸೋಪಿನ ಹಾರ ಹಾಕಿ ವಿನೂತನವಾಗಿ Mysore ಸ್ಯಾಂಡಲ್ ಸೋಪ್ ರಾಯಭಾರಿ ಬೇಡ, ಖಂಡಿತ ರಾಯಭಾರಿ ಬೇಡ. ಮುಂದಿನ ದಿನಗಳಲ್ಲಿ ಸೋಪ್ ಫ್ಯಾಕ್ಟರಿ ಹೆಸರಿನಲ್ಲಿ ಕೋಟಿ ಕೋಟಿ ಲೂಟಿಯಾಗಿ ಕಾರ್ಖಾನೆ ಮುಚ್ಚೋ ಪರಿಸ್ಥಿತಿ ಬರುತ್ತೆ. ಬೇಡಿ. ನಾನು ಬಹಳ ಹಿರಿಯ ರಾಜಕಾರಣಿ, ಅರವತ್ನಾಲ್ಕರಿಂದ ಚುನಾವಣೆಯಲ್ಲಿ ಇದ್ದೇನೆ, ಕಾರ್ಪೊರೇಟರ್ ಆಗಿದ್ದೆ Bengaluru, ಅರವತ್ತೇಳು ಅಸೆಂಬ್ಲಿ ಮೆಂಬರ್, ಅರವತ್ನಾಲ್ಕು ಕಾರ್ಪೊರೇಟರ್. ಆ ದೃಷ್ಟಿಯಿಂದ ನಮಗೆ ಹೇಳ್ತಾ ಇದ್ದೀನಿ.